ಈಗ ಏನಂತ ಏನೊಂದು ಫಾಲ್ಟ್ ಉಂಟು, ಯಾರು ಇದು ಗಾಡಿ ಹೋಗಿದೆ ಅಂತ ಹೇಳಿದರು.
ಹ್ಮ್
ಸ್ವಲ್ಪ ತಲೆ ತಿರುಗ್ತದೆ ಇದೆಲ್ಲ ಕೇಳಿದರು, ವಾಮಿಟ್ ಆಗ್ತದೆ ಇದೆಲ್ಲ ಆಗಲಿಲ್ಲ ಅಂತ ಸ್ವಲ್ಪ ಎರಡು ದಿವಸ ನಿಲ್ಬೇಕಂತ ಹೇಳಿದ್ದಾರೆ. ಇಲಾಖೆಯ ರೂಪದಲ್ಲಿ ತಹಶೀಲ್ದಾರು ಬಂದರು, ಅವರು ಏನು ಹೇಳಲಿಲ್ಲ.
ಹ್ಮ್
ತಹಶೀಲ್ದಾರು ಮಣೆಗಾರರು ಬಂದ ಹತ್ರ ಭರವಸೆ ಬಗ್ಗೆ ಏನು ಹೇಳಲಿಲ್ಲ.
ಇವ ಹರೀಶ್ ಪೂಂಜರು ಬಂದಿದ್ದಾರೆ, ಮದ್ದಿನ ವ್ಯವಸ್ಥೆ ಮಾಡುವ, ನೋಡುವ, ಮಾತಾಡ್ತೇನೆ ಡಾಕ್ಟರ್ ಹತ್ರ ಅಂತ ಹೇಳಿದೆ ಅಷ್ಟೇ, ಮತ್ತೆಂತ ಹೇಳಲಿಲ್ಲ.
ನೋಡ್ಬೇಕು ಇನ್ನು ಕೆಲಸಕ್ಕೆ ಹೋಗುದು ಹೇಗೆ ಅಂತ, ಇವರನ್ನು ಬಿಟ್ಟು ಹೋಗುದು ಹೇಗೆ ಅಂತ ಗೊತ್ತಾಗುದಿಲ್ಲ.
ಏನಿಲ್ಲ ಅದರಲ್ಲಿ, ಏನಿಲ್ಲ ಅಂದ್ರೆ ಅಲ್ಲಿ ಉಂಟು, ಏನಿಲ್ಲ. ಏನು ಸರಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅದನ್ನು. ಶಾಲೆಗೆ ಹೋಗ್ಲಿಕ್ಕೆ ಆಗಿ ಐವತ್ತು ಸಾವಿರ ಐವತ್ತು ಸಾವಿರ ಶ್ರೀಶಕ್ತಿಯಿಂದ ತೆಗ್ದದ್ದು ನಾನು. ಇದನ್ನೇ ನಂಬಿ ಎಲ್ಲ ಕಟ್ತಾ ಇದ್ದದ್ದು ನಾವು, ಇದನ್ನೇ ದುಡಿದು ಇಬ್ರು ಸೇರಿ. ಹಾಗೆ ಇನ್ನು ಆಗ್ಬೇಕಷ್ಟೇ, ಎಂತ ಮಾಡುದಂತ ನೋಡ್ಬೇಕಷ್ಟೇ.
ಉಜಿರೆ ಮರ ಬಿದ್ದಂತಹ ಘಟನೆ, ಮೂರು ವಾಹನಗಳು ಜಖಂಗೊಂಡಿರುವಂಥದ್ದು. ಅದರಲ್ಲಿ ಒಂದು ವಾಹನ ಆಟೋ ರಿಕ್ಷಾ. ಅವರು ಆ ಆಟೋ ರಿಕ್ಷಾದಲ್ಲಿ ಬಂದಂತಹ ಆದಾಯದಲ್ಲೇ ಮನೆಯನ್ನ ನಡೆಸ್ತಾ ಇದ್ದಂತಹ ವ್ಯಕ್ತಿ ರತ್ನಾಕರ್ ಅವರು. ಅವರದ್ದೇ ಆಟೋದಲ್ಲಿ ಹಿಂಬದಿಯಲ್ಲಿ ಇದ್ದಂಥವರು ಶಾಂತಪ್ಪರವರು. ಶಾಂತಪ್ಪರವರು ಒಂದು ಆಯಿಲ್ ಮಿಲ್ನ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಇಬ್ಬರ ಸಾಮ್ಯತೆ ಏನು ಅಂತಂದ್ರೆ, ಮನೆ ನಡಿಬೇಕಾದ್ರೆ ಇವರಿಬ್ಬರೇ ಆ ಮನೆಗೆ ಆಧಾರ ಅಂತ ನೋಡುವ. ಈಗ ಅಲ್ಲಿ ಇಬ್ರು ಕೂಡ ಇಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ಇಬ್ರು ಆ, ಈಗ ಚೇತರಿಸಿಕೊಳ್ತಾ ಇದ್ದಾರೆ. ನಿನ್ನೆ ಆಕ್ಸಿಡೆಂಟ್ ನಡೆದಂತಹ ಸಂದರ್ಭದಲ್ಲಿ ನಾವು ಇವರನ್ನ ಮಾತನಾಡಿಸಿದ್ವಿ. ಆದ್ರೆ ಅದು ತುರ್ತು ಮತ್ತು ಆ ಅವರು ಆಕ್ಸಿಡೆಂಟಿನ ಇಮಿಡಿಯೇಟ್ಲಿ ಆಗಿರೋದ್ರಿಂದ ಅವ್ರ ಹತ್ರ ಬೇರೆ ಏನು ಮಾತಾಡ್ಲಿಲ್ಲ, ಏನಾಯ್ತು ಅಂತ ಅಷ್ಟೇ ಕೇಳಿದ್ವಿ. ಆದ್ರೆ ಇವತ್ತು ಅವರ ಮನೆಯ ಪರಿಸ್ಥಿತಿ ಆ, ಏನು, ಹೇಗೆ ಆಗತ್ತೆ, ಆ ಮನೆಗೆ ಅವರಿಗೆ ಪರಿಹಾರ ಏನಾದ್ರೂ ಕೊಡ್ತಾರೆ ಅಂತ ಯಾರಾದ್ರೂ ಭರವಸೆಯನ್ನ ನೀಡಿದ್ದಾರಾ, ಇದೆಲ್ಲವನ್ನು ಕೂಡ ಕೇಳಬೇಕು ಅಂತ ನಾವಿಲ್ಲಿಗೆ ಬಂದಿದ್ದೇವೆ. ಮೊದಲಿಗೆ ಆ, ರತ್ನಾಕರ್ ಅವರ ಹತ್ರ ಮಾತನಾಡಿಸ್ಬೇಕು. ಹೇಗಿದ್ದೀರಿ?
ಸ್ವಲ್ಪ ಇಲ್ಲಿ ನೋವೆಲ್ಲ ಅಲ್ಲಲ್ಲಿ ಉಂಟು ಸ್ವಲ್ಪ.
ಏನೆಲ್ಲ ಆಗಿದೆ?
ಇದು ಭುಜಕ್ಕೆಲ್ಲ ಗಾಡಿ ಹಿಂದಿಂದ ಹೊಡೆದಾಗ ಆಗಿದೆ, ಅದು ಅದು ಎಲ್ಲ ಮರವಿದ್ದು ಹಿಂದುಗಡೆ, ಮತ್ತೆ ತಲೆಗೆಲ್ಲ ಏಟಾಗಿದೆ, ತಲೆ ಕೈಗೆ ಕಾಲಿಗೆಲ್ಲ.
ಹಾ ಹಾ ತಲೆಗೆಲ್ಲ ಏಟಾಗಿದೆ. ಹ್ಮ್ ಕಾಲಿಗೆಲ್ಲ ಏಟಾಗಿದೆ. ಏನ್ ಹೇಳಿದ್ರೆ ಡಾಕ್ಟರ್?
ಡಾಕ್ಟ್ರ್ ಏನಂತ ಹೇಳಿಲ್ಲ, ಇದು ಅದು ಸಿಟಿ ಸ್ಕ್ಯಾನ್ ಎಲ್ಲ ಮಾಡಿದ್ರು.
ಹ್ಮ್
ಈಗ ಏನಂತ ಏನೊಂದು ಫಾಲ್ಟ್ ಉಂಟು, ಯಾರು ಇದು ಗಾಡಿ ಹೋಗಿದೆ ಅಂತ ಹೇಳಿದರು.
ಹ್ಮ್
ಸ್ವಲ್ಪ ತಲೆ ತಿರುಗ್ತದೆ ಇದೆಲ್ಲ ಕೇಳಿದರು, ವಾಮಿಟ್ ಆಗ್ತದೆ ಇದೆಲ್ಲ ಆಗಲಿಲ್ಲ ಅಂತ ಸ್ವಲ್ಪ ಎರಡು ದಿವಸ ನಿಲ್ಬೇಕಂತ ಹೇಳಿದ್ದಾರೆ ಅವರು. ಯಾಕೆಂದರೆ ಅದು ನೋಡಬೇಕು ಅದು, ಯಾಕಂದರೆ ಇವರದ್ದು ತಲೆಗೆ ಪೆಟ್ಟಾದ ಕಾರಣ ಅಂತ ಹೇಳಿದರು ಡಾಕ್ಟ್ರು.
ಹ್ಮ್ ಓಕೆ, ಈಗ ಆ ಡಾಕ್ಟ್ರು, ಈಗ ನಿಮ್ಮ ಮನೆಯಲ್ಲಿ ಮನೆಗೆ ಆಧಾರ ಯಾರು?
ನಾನೇ ಒಬ್ಬನೇ,
ಮನೆಯವರು ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ನಾನು ನನ್ನ ಹೆಂಡತಿ ಎರಡು ಮಕ್ಕಳು.
ಏನ್ ಮಾಡುದು ಅವರು?
ಹೆಂಡತಿ ಮನೆಯಲ್ಲಿ ದಾಟಿಗೆ ಇಲ್ಲಿ ಬಿಸಿ ಊಟಕ್ಕೆ ಹೋಗುದು, ಅದು ಈಗ ರಜೆ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾನು ರಿಕ್ಷಾದಲ್ಲಿ ದುಡಿಬೇಕು, ಎರಡು ಮಕ್ಕಳು ಶಾಲೆಗೆ ಹೋಗ್ತಾರೆ.
ಯಾವ ಕ್ಲಾಸು?
ಒಬ್ಬಳು ಸೆಕೆಂಡ್ ಪಿ ಯು ಸಿ, ಒಬ್ಬಳು ಫಸ್ಟ್ ಪಿ ಯು ಸಿ.
First P U C. ಈಗ ಈಗ ಆಟೋದಲ್ಲಿ ಪ್ರತಿನಿತ್ಯ ದುಡಿತಾ ಇದ್ರಿ. ಈಗ ಆಟೋ ಆಟೋ ಕಂಪ್ಲೀಟ್ ನಜ್ಜುಗುಜ್ಜಾಗಿದೆ.
ಹೀ ಈಗ ಹೇಗೆ?
ಏನೇನು ನೋಡಬೇಕು, ಮುಂದಿನ ಪರಿಸ್ಥಿತಿ ನೋಡಬೇಕು, ಏನೆಲ್ಲ ಆಗ್ತದೆ ಅಂತೇಳಿ. ಈಗ ನಾನು ಎಲ್ಲ ಗಾಡಿ ಎಲ್ಲ ರೆಕಾರ್ಡ್ಸು ಕ್ಲೀನ್ ಉಂಟು, ಏನು ಕಂಪ್ಲೇಂಟ್ ಇಲ್ಲ.
ಆಟೋ ಆಟೋಗೆ ಇನ್ಸೂರೆನ್ಸ್ ಇತ್ತಾ? ಹಾ, ಓಕೆ.
ಅದು ಇನ್ನು ಏನೆಲ್ಲ ಆಗ್ತದೆ ಅಂತ ನೋಡ್ಬೇಕು. ಅವರು ಕೇಳುವಾಗ ಇನ್ಸೂರೆನ್ಸ್ ಹೇಳ್ತಾರೆ, ಇದಕ್ಕೆ ಹಾಸ್ಪಿಟಲ್ ಹಣ ಎಲ್ಲ ಸಿಗುದಿಲ್ಲ ಅಂತ ಹೇಳ್ತಾರೆ. ಅದು ಅದು ಏನಂತ ಆಗ್ಲಿಲ್ಲ.
ಹ್ಮ್
ಈಗ ಯಾರು ಕೇಳಿದ್ರು ಅದರ ಭರವಸೆ ಕೊಡ್ಲಿಲ್ಲ ನಮ್ಗೆ.
ಏನು ಭರವಸೆ ಕೊಟ್ಟಿಲ್ಲ?
ಅಲ್ಲ, ಏನಂತ ಹೇಳಲಿಲ್ಲ. ಹರೀಶ್ ಪೂಂಜರು ಬಂದ್ರು ಈಗ ಆಸ್ಪತ್ರೆ ಹಾಸ್ಪಿಟಲ್ ಮಾತಾಡ್ತಾನೆ ಅಂತ ಹೇಳಿದ್ದಾರೆ.
ಹ್ಮ್
ಇಲ್ಲಿ ಕೆಳಗಡೆ ಈಗ ನಾನು ಅಧ್ಯಕ್ಷರು ಬಂದಿದ್ರು, ಉಪಾಧ್ಯಕ್ಷರು ಬಂದಿದ್ರು, J P R M R M ಎಲ್ಲ ಬಂದಿದ್ರು ಹರೀಶ್ ಪೂಂಜರ್ ಜೊತೆ.
ಹ್ಮ್
ಅವರೆಲ್ಲ ಮಾತಾಡಿದ್ದಾರೆ, ಏನೆಲ್ಲ ಹೇಳ್ತಾನೆ ಅಂತ ಹೇಳಿದೆ.
ಹ್ಮ್
ನಿನ್ನೆ ರಕ್ಷೇಶ್ ಶಿವರಾಮ್, ಪ್ರವೀಣ್ರು ಮತ್ತು ಬಾಕಿ ಎಲ್ಲ ನನ್ನ ಆಟೋ ಪಾರ್ಕಿಂಗ್ನವರು, ಆಟೋ ಡ್ರೈವರ್ಗಳೆಲ್ಲ ಬಂದಿದ್ದರು ನಿನ್ನೆ. ಅವರು ಕೂಡ ನೀವೇನು ಹೆದರಬೇಡಿ ನೋಡುವ ಅಂತ ಹೇಳಿದೆ, ಹೋಗಿದ್ದಾರೆ. ಎಲ್ಲ ವಿಷಯವನ್ನು ಮಾತಾಡಿ ಹೋಗಿದ್ದಾರೆ.
ಹ್ಮ್
ನೀವು ಸ್ವಲ್ಪ ಚೇತರಿಸಿಕೊಳ್ಳಿ, ಮತ್ತೆ ನೋಡುವ, ನಿಮ್ಮ ಪರಿಸ್ಥಿತಿ ನಮಗೆ ಗೊತ್ತುಂಟು, ಏನಂತ ನೋಡುವ ಅಂತ ಹೇಳಿದ್ದಾರೆ.
ಈಗ ಇಲಾಖೆ ಅಂತ ಬಂದಾಗ ಯಾವ ಇಲಾಖೆ ಅನ್ನುವಂಥದ್ದು ನಮಗೂ ಗೊಂದಲ ಇದೆ. ಇಲಾಖೆಯವರು ಪರಿಹಾರ ಕೊಡಬೇಕು. ನಿಮಗೇನಾದ್ರೂ ಪರಿಹಾರದ ಭರವಸೆ ಇಲಾಖೆಯ ರೂಪದಲ್ಲಿ ಯಾರಾದ್ರೂ ಬಂದ್ರ?
ಇಲಾಖೆಯ ರೂಪದಲ್ಲಿ ತಹಶೀಲ್ದಾರು ಬಂದರು, ಅವ್ರು ಏನು ಹೇಳಲಿಲ್ಲ.
ಹ್ಮ್
ತಹಶೀಲ್ದಾರು ಮಣೆಗಾರರು ಬಂದು ಅದರ ಭರವಸೆ ಬಗ್ಗೆ ಏನು ಹೇಳಲಿಲ್ಲ.
ಏನ್ ಹೇಳ್ತಿಲ್ಲ ಅವ್ರು ಬಂದಿದ್ರಾ?
ಏನು ಬಂದಿದ್ರು ನಿನ್ನೆ ಹಾಸ್ಪಿಟಲಲ್ಲಿ ಬಂದು ತುಂಬ ಹೊತ್ತು ನಿಂತು ಹೋದ್ರು. ಆಮೇಲೆ ಏನು ಹೇಳಲಿಲ್ಲ, ಪರಿಹಾರದ ಬಗ್ಗೆ ಏನಿಲ್ಲ. ಹರೀಶ್ ಪೂಂಜರು ಹೇಳಿದ್ರು ನೋಡುವ, ರಿಕ್ಷಾದ ಏನಾದರೂ ಆಗ್ತದೆ ನೋಡುವ ಅಂತ ಹೇಳಿ ಎಲ್ಲ ಹೇಳಿದ್ದಾರೆ. ಹಾಸ್ಪಿಟಲ್ ನಾನು ಮಾತಾಡ್ತೇನೆ, ನಿಮ್ಮ ಆಟೋದೆಲ್ಲ ಹೀಗೆ ಆಗಿದೆ ಅಂತ ಹೇಳಿದ್ರು. ಯಾರು ಉಪಾಧ್ಯಕ್ಷರು ಹೇಳಿದ್ರು, ಮತ್ತು ಆರ್ ಎಮ್ ಹೇಳಿದ್ರು. ಇವರು ಭಾಳ ವರ್ಷದಿಂದ ಮಾಜಿ ಡ್ರೈವರು ಹೀಗೆಲ್ಲ ಹೇಳಿದ್ರು ಅವರು ಆರ್ ಎಮ್ ಎಲ್ಲ.
ಹ್ಮ್
ಇನ್ನು ನೋಡ್ಬೇಕಷ್ಟೇ ಏನೆಲ್ಲ ಆಗ್ತದೆ ಅಂತೇಳಿ. ಇನ್ನು ಡಿಸ್ಚಾರ್ಜ್ ಆದಮೇಲೆ ಹುಷ ಏನು ಬದುಕೋದಾದ್ರೆ ನೋಡ್ಬೇಕಷ್ಟೇ ಏನಂತೇಳಿ.
ಓಕೆ. ಈಗ ಉಜಿರೆಯಲ್ಲಿ ಮತ್ತಷ್ಟು ಮರಗಳು ಅದೇ ರೀತಿಯಲ್ಲಿ ಇದ್ದಾವೆ.
ಹಾಂ ಹೌದು, ಇಲ್ಲಿ ಛತ್ರ ಎದುರುಗಡೆ, ಅದ ನಾಗಬಣದ ಈ ಕಡೆ ಎದುರುಗಡೆ ಅದು ಮೊನ್ನೆ ಕಡಿಲಿಕ್ಕೆ ಅಂತ ಬಂದರು, ಮತ್ತೆ ಅದು ಕಡಿಲಿಲ್ಲ. ಏನದು ಅದು ಸುದ್ದಿ ನ್ಯೂಸಲ್ಲಿ ಬರ್ತಾ ಇತ್ತು, ಅದು ಮರ ಬೀಳುವ ಪರಿಸ್ಥಿತಿ ಉಂಟು ಅಂತ ಹೇಳಿ. ಅದು ಏನು ಮಾಡಿದಾರೆ ಅಂತ ಗೊತ್ತಿಲ್ಲ ನನಗೆ. ಮೊನ್ನೆ ಲಾರಿ ಎಲ್ಲ ಬಂದು ಮತ್ತೆ ಹಿಂದೆ ಹೋಗಿದೆ, ಅದು ಏನಂತ ಗೊತ್ತಿಲ್ಲ ಅದು ಮೊನ್ನೆ.
ಓಕೆ, ಇವರ ಮನೆಯ ಪರಿಸ್ಥಿತಿಯ ಬಗ್ಗೆ ಇವರ ಮನೆಯವರ ಹತ್ರ ಮಾತನಾಡಿಸ್ಬೇಕು, ಅವರ ಮನೆಗೆ ಹೋಗಿ ಮಾತನಾಡಿಸ್ತೇವೆ. ಇನ್ನೊಬ್ರು ಇವರ ಸಹ ಸವಾರ, ಇವರ ಹಿಂದ್ಗಡೆ ಆ ಆಟೋದ ಹಿಂದ್ಗಡೆ ಇದ್ದವರು ಶಾಂತಪರವರು, ಅವರ ಪರಿಸ್ಥಿತಿ ಹೀಗಿದೆ. ಆ ಒಂದು ಅವ್ರ ಹತ್ರ ಮಾತಾಡಿಸ್ಬೇಕು. ಸರ್, ಏನಂದ್ಯಾರ ಕೈಗೆ ಏನಾಗಿದೆ?
ಸ್ವಲ್ಪ ಪ್ಯಾಚರ್ ಆಗಿದೆ ಅಂತ ಹೇಳಿದ್ದಾರೆ ಅಷ್ಟೇ. ಒಂದು ನಲ್ವತ್ತು ನಲವತ್ತೈದು ದಿವಸ ರೆಸ್ಟ್ ಮಾಡಬೇಕಾಗ್ತದೆ ಅಂತ ಹೇಳಿದ್ದಾರೆ.
ನಲವತ್ತೈದು ದಿವಸ
ಹಾಂ, ರೆಸ್ಟ್ ಮಾಡಬೇಕಾಗ್ತದೆ ಅಂತ ಹೇಳಿದ್ದಾರೆ ಅಷ್ಟೇ.
ರೆಸ್ಟ್ ಮಾಡಬೇಕು.
ಹಾಂ, ನಾನು ಎಣ್ಣೆ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ದೇನೆ, ಎಸ್ ಪಿ ಆಯಿಲ್ ಮಿಲ್ಲಲ್ಲಿ.
ನೀವು ಏನ್ ಮಾಡೋದು? ಎಲ್ಲಿ? ಈಗ ನಲವತ್ತೈದು ದಿನ ರಜೆ ಆದ್ರೆ ಮನೆಯಲ್ಲಿ ಹೇಗೆ?
ನನ್ನಿಂದ ಜೀವನ ಎಲ್ಲ ಜಾಸ್ತಿ ಎಲ್ಲ ನಾನೇ ಕೆಲಸಕ್ಕೆಲ್ಲ ಹೋಗುದು.
ಹ, ನೀವೇ ಮಾಡಿ.
ಹ್ಞೂ
ಈಗ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ನಾನು ಮತ್ತು ನನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳು, ಅವರು ಶಾಲೆಗೆ ಹೋಗ್ತಿದ್ದಾರೆ.
ಏನ್ ಮಾಡೋದು ಮಕ್ಕಳು? ಶಾಲೆ ಹೋಗ್ತಾರೆ.
ಹಾಂ,
ಓಕೆ. ಈಗ ನೀವು ನಲವತ್ತೈದು ದಿನ ರೆಸ್ಟ್ ಮಾಡಿದ್ರೆ ಮನೆಯ ಪರಿಸ್ಥಿತಿ
ಮತ್ತೆ ನೋಡ್ಬೇಕಷ್ಟೇ, ಎಂತ ಅಂತ ಹೇಳೋದು.
ಎಂತ ಅಂತ ನೋಡ್ಬೇಕು. ಈಗ ಬಂದವ್ರು ಏನಾದ್ರು ಪರಿಹಾರದ ಬಗ್ಗೆ ಏನಾದ್ರು ಹೇಳಿದ್ರ?
ಇವ ಹರೀಶ್ ಪೂಂಜರು ಬಂದಿದ್ದಾರೆ, ಮದ್ದಿನ ವ್ಯವಸ್ಥೆ ಮಾಡುವ ನೋಡುವ, ಮಾತಾಡ್ತೀನಿ ಡಾಕ್ಟರ್ ಹತ್ರ ಅಂತ ಹೇಳಿದೆ ಅಷ್ಟೇ.
ಹ್ಮ್
ಮತ್ತೆಂತ ಹೇಳಲಿಲ್ಲ ಹೇಳಿಲ್ಲ.
ಮತ್ತೆ ಎಂತ ಹೇಳಿ ಮೇಡಮ್, ನೀವೇನ್ ಮಾಡೋದು?
ನಾನು ಕೆಲಸಕ್ಕೆ ಹೋಗ್ತೇನೆ.
ಹಾ, ಏನ್ ಕೆಲಸ?
ಹಾಳೆ ತಟ್ಟೆದು.
ಏನು?
ಕಾಸು ಬಿಟ್ಟು.
ಈಗ ನಿಮ್ಮ ಹಸ್ಬೆಂಡಿನ ಪರಿಸ್ಥಿತಿ ಹೀಗಾಗಿದೆ, ಆ, ಈಗ ಮನೆಯ ಪರಿಸ್ಥಿತಿ
ಕಷ್ಟ ಆಗ್ತಿದೆ, ಮನೆ ಕಷ್ಟ. ಅವರಿಗೂ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಮತ್ತೆ ನನಗೆ ಎಂತ ನೋಡ್ಬೇಕು ಇನ್ನು ಕೆಲಸಕ್ಕೆ ಹೋಗುದು ಹೇಗೆ ಅಂತ, ಇವರನ್ನು ಬಿಟ್ಟು ಹೋಗುದು ಹೇಗೆ ಅಂತ ಗೊತ್ತಾಗುದಿಲ್ಲ. ಅದೇ ಮಳೆಗಾಲದಲ್ಲಿ ಸ್ವಲ್ಪ ಕೆಲಸನೂ ಕಡಿಮೆ ಹಾಗೆ.
ಈಗ ಏನಾದ್ರು ಪರಿಹಾರ ಯಾವ್ದಾದ್ರು ಒಂದು ಇಲಾಖೆ ಪರಿಹಾರ ಕೊಡ್ಲೇಬೇಕಲ್ವಾ?
ಅದೇ ಹೌದು.
ಅಲ್ವಾ? ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಇವರಿಗೆ ಪರಿಹಾರ ಹೇಗೆ ಕೇಳೋದು ಗೊತ್ತಿಲ್ಲ, ಯಾರ ಹತ್ರ ಪರಿಹಾರ ಕೇಳೋದು ಅಂತಲೂ ಗೊತ್ತಿಲ್ಲ. ಇವರು ಮಾಡಿದ ತಪ್ಪಾದ್ರೇನು? ನಿನ್ನೆ ಆಟೋದಲ್ಲಿ ಇವರು ಆಟೋ ಓಡಿಸಿದ್ದು ತಪ್ಪ, ಇವರು ಆಟೋದ ಹಿಂದ್ಗಡೆ ಕುಳಿತದ್ದು ತಪ್ಪ? ಹೌದು, ನ್ಯಾಚುರಲ್ ಕೆಲಾಮಿಟೀಸ್, ಪ್ರಾಕೃತಿಕ ವಿಕೋಪ ಅಂತ ಅನ್ಕೊಳ್ಳುವ. ಇದನ್ನು ಯಾವುದಾದ್ರೂ ಒಂದು ಇಲಾಖೆ ವಹಿಸ್ಕೋಬೇಕಲ್ವಾ? ಇದನ್ನು ಯಾವುದಾದ್ರೂ ಒಂದು ಇಲಾಖೆ ವಹಿಸ್ಕೊಂಡು ಇವರಿಗೆ ಪರಿಹಾರ ಕೊಡುವಂಥದ್ದು ಮಾಡ್ಬೇಕಲ್ವಾ? ಇದು ನಮ್ಮ ಪ್ರಶ್ನೆಯೂ ಕೂಡ ಹೌದು. ಆ ಇವರ ಮನೆಗೆ ಹೋಗ್ತೀವಿ, ಅಲ್ಲಿನ ವಾಸ್ತವತೆಯನ್ನ ತಿಳ್ಕೊತೀವಿ, ಆ ನಂತರ ಈ ವರದಿಯನ್ನು ಕೊನೆಗೊಳಿಸ್ತೀವಿ. ರತ್ನಾಕರ್ ಅವರು ಅವರ ಸ್ವಂತ ಮನೆಯಲ್ಲೂ ಇಲ್ಲ ಕೂಡ, ಅವರೊಂದು ಬಾಡಿಗೆ ಮನೆಯ ರೀತಿಯಲ್ಲಿ ಇದ್ದಾರೆ. ಅವರ ಮಡದಿ ವಸಂತಿ ಅವರಿದ್ದಾರೆ ನಮ್ಮ ಜೊತೆಗೆ. ಆಕ್ಸಿಡೆಂಟ್ ಆದ ನಂತರ ಏನೇನಾಯ್ತು, ಮನೆಯ ಪರಿಸ್ಥಿತಿಯ ಬಗ್ಗೆ ವಿವರಿಸ್ಬೇಕು. ಯಾಕಂತಂದ್ರೆ ಆಕ್ಸಿಡೆಂಟ್ ಆಗಿ ಇನ್ನು ಕೆಲ ದಿನಗಳ ಕಾಲ ಅವರು ಇಲ್ಲೇ ಇರಬೇಕಾಗ್ತದೆ. ಆ ನಂತರ ಆಟೋ ಕೂಡ ಇನ್ನೂ ಅದು ಸರಿಯಾಗಿ ಬರುವುದಕ್ಕೆ ಒಂದು ತಿಂಗಳು ಬೇಕಾಗಬಹುದು. ಮೇಡಮ್, ಈಗ ಮನೆ ನಡೀತಾ ಇದ್ದದ್ದು ಯಾರಿಂದ? ನೀವ್ ಏನ್ ಮಾಡ್ತೀರಿ?
ಮಾಡಿ ಅವ್ರದ್ದೇ ನಡೀದು ಒಂದು ರಿಕ್ಷಾದಿಂದಲೇ ಎಲ್ಲ.
ಹ್ಮ್
ನಾನು ಅದೇ ಶಾಲೆಯ ಬಿಸಿ ಊಟಕ್ಕೆ ಹೋಗ್ತಾ ಇರ್ತೇನೆ ಅಷ್ಟೇ, ಮತ್ತೇನಿಲ್ಲ. ಬೇರೆ ಏನು ಉತ್ಪತ್ತಿ ಇಲ್ಲ ನಮಗೆ.
ಮನೆ
ಅದೇ ರಿಕ್ಷಾದಿಂದಲೇ ಅವ್ರದ್ದೇ ದುಡಿದಾರೆ.
ಹೌದು ಅಲ್ಲ, ಈ ಮನೆ ಈಗ ನಿಮ್ಮದೇ?
ಹ್ಮ್. ಅದೇ ಆ, ನಮ್ಮ ಹೆಸರಲ್ಲಿ ಇಲ್ಲ, ಇದ್ದೇವೆ ಅಷ್ಟೇ. ಅದೆಲ್ಲ ಮಾಮಂದು, ಅವರ ಮಾವಂದು ಮನೆ. ಹ್ಮ್.
ಈಗ ಅವರು ಅವರಿಗೆ ಆಕ್ಸಿಡೆಂಟ್ ಆಗಿದೆ, ಒಂದು ಪರಿಹಾರ ಅನ್ನುವಂಥದ್ದು ಬೇಕು. ಯಾಕಂತಂದ್ರೆ ಅಚಾನಕ್ ಆಗಿ ಯಾವುದೊಂದು ಮರ ಬಿದ್ದದ್ದು ಅಲ್ವಾ?
ಹೌದು, ರಿಕ್ಷೆಗೆ ಏನಿಲ್ಲ ಅದರಲ್ಲಿ, ಏನಿಲ್ಲ ಅಂದ್ರೆ ಅಲ್ಲಿ ಉಂಟು, ಏನಿಲ್ಲ. ಏನು ಸರಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅದನ್ನು.
ಅದೇ
ಎಷ್ಟು ವರ್ಷದಿಂದ ರಿಕ್ಷಾ ಓಡಿಸ್ಕೊಂಡು ನಿಮ್ಮನ್ನೆಲ್ಲ ಸಾಕ್ತದೆ?
ನಾನು ಮದುವೆಯಾಗಿ ಬಂದೆ ಹದಿನೇಳು ವರ್ಷ ಆಯ್ತು. ಅದಕ್ಕೆ ಮುಂಚೆನೆ ಅವ್ರು ರಿಕ್ಷಾ ಬಿಡ್ತಿದ್ರಂತೆ.
ಹ್ಮ್
ಹಾಗೆ ಒಂದು ನೋಡಿದೆವು, ಅಲ್ಲೇ ಉಂಟು, ಏನಿಲ್ಲ ಅದರಲ್ಲಿ.
ನೀವು ರಿಕ್ಷಾ ನೋಡಿದ್ರೆ?
ಹಾಗೆ
ನೋಡಿದಾಗ ಏನು?
ಬದುಕಿ ಉಳಿದದೇ ಪುಣ್ಯ ಅವರದ್ದು, ನಮ್ದು. ಹಾಗೆ.
ಆ ರಿಕ್ಷಾ ನೋಡಿದಾಗ ಹಾಗೆ ಅನ್ನಿಸ್ತದೆ ನಿಜಕ್ಕೂ.
ಹೌದು, ಏನಿಲ್ಲ ಅದರಲ್ಲಿ ರಿಕ್ಷಾದಲ್ಲಿ.
ಈಗ ಯಾರು ಇಲ್ಲಿ ನಿಮ್ಮ ಮನೆಯಲ್ಲಿ ಮಕ್ಕಳು ಏನ್ ಮಾಡುದು?
ಅವರು ಶಾಲೆಗೆ ಹೋಗ್ತಾರೆ, ಸ್ಕೂಲಿಗೆ ಹೋಗ್ತಾರೆ.
ಯಾವ್ಯಾವ ಕ್ಲಾಸ್?
ಒಬ್ಳು ಫಸ್ಟ್ ಪಿ ಯು ಸಿ, ಒಬ್ಳು ಸೆಕೆಂಡ್ ಪಿ ಯು ಸಿ. ಈ ವರ್ಷ ಇದಕ್ಕೆ ಎಸ್ ಡಿ ಎಮ್ಗೆ ಹಾಕಿದ್ದೇವೆ ನಾವು. ಹ್ಮ್.
ಈಗ ಅವರ ಪುಣ್ಯ ಮತ್ತು ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಿ ಬದುಕಿದ್ದಾರೆ. ಯಾಕೆಂತಂದ್ರೆ ಅದು ಆ ರಿಕ್ಷಾವನ್ನು ನೋಡಿದಾಗ ಹಾಗ ಅನ್ನಿಸ್ತಾ ಉಂಟು. ಎಲ್ಲರೂ ಹೇಳ್ತಾರೆ, ಅಯ್ಯೋ ಆ ರಿಕ್ಷಾ ತೂನಾಗ ಅಂಚ ಒಂದು ಮಾರ್ರೆ ಅಂತ. ಆ ಅವರು ಸಹ ಈಗ ನಾವು ಅವ್ರ ಹತ್ರ ಮಾತಾಡಿದ್ವಿ, ಮನೆಯ ಪರಿಸ್ಥಿತಿ ಹದಗೆಡ್ತದೆ. ಮನೆಯಲ್ಲಿ ಆ ನಮ್ಮ ಈಗ ನಾವೊಂದು ತಿಂಗಳು ಒಂದು ತಿಂಗಳು ಎರಡು ತಿಂಗಳು ರೆಸ್ಟ್ ಅಂತ ಮಾಡಿದ್ರೆ ಮನೆ ಹೇಗೆ?
ನೋಡ್ಬೇಕಷ್ಟೆ ಏನಾದ್ರು ಅಲ್ಲ, ಏನಿಲ್ಲ, ಏನಾದ್ರು ಮಾಡ್ಬೇಕಷ್ಟೇ ನಾನೇ ಏನಾದ್ರು.
ಹ್ಮ್ ನಿಮ್ಮ ನಿಮ್ಮ ಸಂಬಳ
ಹ್ಮ್ ನಮ್ಗೆ ಎಷ್ಟು ಒಂದು ಮೂರು ಸಾವಿರದ ಆರ್ನೂರು ಕೊಡ್ತಾರೆ ಅದರಲ್ಲಿ.
ಅದ್ರಲ್ಲಿ
ಮತ್ತೇನು ಉತ್ಪತ್ತಿ ಇಲ್ಲ ನಮಗೆ, ಮನೆ ಏನಿಲ್ಲದ್ರೆ ಉತ್ಪತ್ತಿ ಇಲ್ಲಿಂದ. ಹಾಗೆ.
ಈಗ ನೀವು ಒಂದು ಪುಟ್ಟ ಸಂಬಳವನ್ನು ಪಡಿತೀರಿ, ಖುಷಿ ಖುಷಿಯಾಗಿದ್ರಿ, ಸಡನ್ ಆಗಿ ಇಂಥದ್ದೊಂದು ಆಗತ್ತ.
ಹೌದೌದು, ದಿನನಿತ್ಯ ದುಡಿದು ಬರ್ತಾ ಇದ್ರು ರಿಕ್ಷಾ, ಸಾಕಾಗ್ತಿತ್ತು ನಮ್ಗೆ, ನಮ್ಮ ಜೀವನ ಹೋಗ್ತಿತ್ತು ಎಲ್ಲದಕ್ಕೂ. ಹಾಗೆ.
ಈಗ ಇಲಾಖೆಗಳು
ಹ್ಮ್, ಈಗ ಅದೇ ಕಷ್ಟ, ಇನ್ನು ನೋಡ್ಬೇಕು ಏನಾಗ್ತದಂತ.
ಈಗ ಯಾವ್ದಾದ್ರು ಒಂದು ಇಲಾಖೆ ವಹಿಸ್ಕೋಬೇಕು, ಪರಿಹಾರ ಕೊಡ್ಬೇಕಲ್ವಾ?
ಹೌದು, ಯಾರ ಹತ್ರ ಹೇಳುದು, ಬರ್ಲಿಕ್ಕೆಲ್ಲ ನಿನ್ನೆ ಬಂದಿದ್ದಾರೆ, ಅಲ್ಲಿಗೆ ನೋಡ್ಬೇಕಷ್ಟೇ ಎಂತ ಮಾಡ್ತಾರೆ ಅಂತ. ತಹಸೀಲ್ದಾರ್ ಬಂದಿದ್ದಾರೆ, ಶಾಸಕರು ಬಂದಿದ್ರು, ಎಲ್ಲರೂ ಬಂದಿದ್ದಾರೆ, ಎಂತ ಮಾಡ್ತಾರೆ ನೋಡ್ಬೇಕಷ್ಟೇ ಇನ್ನು. ಪಂಚಾಯತ್ನವ್ರು ಬಂದಿದ್ದಾರೆ, ಏನಾದ್ರು ಕೊಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಇನ್ನು ನೋಡ್ಬೇಕಷ್ಟೇ.
ಈಗ ಏನಾದ್ರು ಸಾಲ ಮಾಡಿದ್ದೀರಿ, ಅವರೇ ನಿಮ್ಮ ಸಾಲವನ್ನ ಕಟ್ತಾ ಇದ್ರು, ಈಗ
ಅದೇ ಮೊನ್ನೆ ಅವರಿಗೆ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗಿ ಐವತ್ತು ಸಾವಿರ ಐವತ್ತು ಸಾವಿರ ಶ್ರೀಶಕ್ತಿಯಿಂದ ತೆಗ್ದೆ ನಾನು. ಇದನ್ನೇ ನಂಬಿ ಎಲ್ಲ ಕಟ್ತಾ ಇದ್ದದ್ದು ನಾವು, ಇದನ್ನೇ ದುಡಿದು ಇಬ್ರು ಸೇರಿ. ಹಾಗೆ ಇನ್ನಾಗ್ಬೇಕಷ್ಟೇ, ಎಂತ ಮಾಡುದು ಅಂತ ನೋಡ್ಬೇಕಷ್ಟೇ.
ಏನ್ ಮಾಡ್ತೀರಿ?
ಅದೇ ನೋಡ್ಬೇಕು ಏನಾದ್ರು, ಯಾರ ಹತ್ರ ಕೇಳುದು ಕೊಟ್ರು.
ಇದು ಈ ಮನೆಯವರ ಮಾತು. ದುಃಖ ಬರ್ತಾ ಇದೆ, ಆದ್ರೆ ಅಳುವುದಕ್ಕಿಂತ ಜಾಸ್ತಿಯಾಗಿ ಇನ್ನೊಂದು ಖುಷಿ ಇದೆ, ಏನಾಗ್ಲಿಲ್ಲ, ಅದೃಷ್ಟವಶಾತ್ ಅವರು ಬಚಾವಾಗಿದ್ದಾರೆ ಅನ್ನುವಂಥ ಖುಷಿ ಅವರಲ್ಲಿದೆ. ನಾಳೆ ದುಡಿಬಹುದು ಅನ್ನುವಂತಹ ಒಂದಿದೆ. ನಮ್ಮ ಮನೆ ನಡೀತಾ ಇದ್ದದ್ದು ಸಂಪೂರ್ಣವಾಗಿ ಆಟೋದಿಂದಲೇ ಅನ್ನುವಂಥದ್ದಿದೆ. ಇವತ್ತು ಆ ಆಟೋವನ್ನ ನೋಡಿದಾಗ ದುಃಖ ಉಮ್ಮಳಿಸಿ ಬರ್ತದೆ ಅವರಿಗೆ. ಅವರ ಪರಿಸ್ಥಿತಿ ನೋಡಿದಾಗ ದುಃಖ ಉಮ್ಮಳಿಸಿ ಬರ್ತದೆ. ಆದ್ರೆ ಮನೆ ಹೇಗೆ ನಡೆಯೋದು ಕ್ವಶನ್ ಮಾರ್ಕ್ ಇದೆ. ನಾನೊಂದು ಮೂರು ಸಾವಿರದ ಆರ್ನೂರು ರೂಪಾಯಿಯಷ್ಟು ದುಡಿತೇನೆ ಅನ್ನುವಂತಹ ಚಿಕ್ಕ ಆಸೆಯೂ ಇದೆ. ಅಂದ್ರೆ ಅದರಲ್ಲಿ ಏನಾದ್ರೂ ಮ್ಯಾನೇಜ್ ಮಾಡ್ಬೋದು ಅಂತ. ಇದರ ಜೊತೆಗೆ ಸುದ್ದಿಯ ಆಶಯ ಏನು ಅಂತಂದ್ರೆ, ನಾವು ಯಾಕೆ ಈ ಒಂದು ಮನೆಯನ್ನ ಅಥವಾ ಈ ಮನೆಯವರನ್ನ ಮತ್ತು ಅವರಿಬ್ಬರನ್ನ ತೋರಿಸ್ತಾ ಇದ್ದೀವಿ ಅಂತಂದ್ರೆ, ಅವರ ಮನೆಯ ಪರಿಸ್ಥಿತಿ, ಅವರ ವಾಸ್ತವ ಸ್ಥಿತಿ ನಿಮಗೆ ಗೊತ್ತಾಗಬೇಕು. ಯಾವುದಾದ್ರೂ ಒಂದು ಇಲಾಖೆ, ಹೆದ್ದಾರಿ ಇಲಾಖೆಯೋ, ಅರಣ್ಯ ಇಲಾಖೆಯೋ, ಜಿಲ್ಲಾಧಿಕಾರಿಯ ಅವರ ನೇತೃತ್ವದಲ್ಲಿರುವಂತಹ ಪ್ರಕೃತಿ ವಿಕೋಪದಡಿಯ ಸಿಗುವಂತಹ ಫಂಡು ಯಾವುದಾದ್ರೂ ಪರವಾಗಿಲ್ಲ, ಅವರಿಗೆ ಲಭಿಸಬೇಕು. ಇದರ ಜೊತೆಗೆ ಯಾರಾದರೂ ಸಹಾಯ ಹಸ್ತವನ್ನ ಚಾಚೋರಿದ್ರೆ ಅವರಿಗೆ ನೀಡಿ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಇಂತಹ ಅವರ್ಯಾರು ಮಾಡದ ತಪ್ಪಿಗೆ ಉಂಟಾದಂತಹ ಅಪಘಾತದಿಂದಾಗಿ ಗಾಯಗೊಂಡವರಿಗೆ ನೆರವಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿಯೇ ಈ ವರದಿಯನ್ನ ಮಾಡ್ತಾ ಇದ್ದೇವೆ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಉಜಿರೆ.